ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಚಾರ ತುಂಬಾನೇ ಖುಷಿ ತರಿಸುತ್ತೆ. ಎಸ್ ಹೌದು, ಹನುಮಂತ 13ನೇ ವಾರಕ್ಕೆ ಕಾಲಿಟ್ಟಿದ್ದಾರೆ. ನಿನ್ನೆ ಕಿಚ್ಚನ ಪಂಚಾಯತಿ ಇತ್ತು. ಈ ಒಂದು ಟೈಮ್ನಲ್ಲಿ ಇಬ್ಬರನ್ನ ಸೇವ್ ಮಾಡ್ತಾರೆ. ಮೊದಲು ಸೇವ್ ಆಗುವುದೇ ಧನರಾಜ್ ಅವರು, ಸೆಕೆಂಡ್ ಸೇವ್ ಆಗುವುದೇ ನಮ್ಮ ಹನುಮಂತು ಅವರು. ಇದನ್ನ ನೋಡಿದಂಥ ಅಶ್ವಿನಿ ಮೇಡಮ್ಗೆ ಬಹಳಷ್ಟು ಖುಷಿಯಾಯಿತು. ಸಾಕಷ್ಟು ಬಾರಿಯೂ ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಆ ವೀಕ್ಷಕರು, ಅಭಿಮಾನಿಗಳು. ಸೊ ನಿನ್ನೆ ಕೂಡ ಎಲ್ಲರೂ ವೋಟ್ ಮಾಡಿ ಹನುಮಂತನಿಗೆ ಸೇವ್ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಕೆಲವೊಂದಿಷ್ಟು ಪ್ರೋಮೋಸ್ಗಳನ್ನಾಗಿರ್ಬೋದು, ಕೆಲವೊಂದಿಷ್ಟು ಶಾರ್ಟ್ ಕ್ಲಿಪ್ಪಿಂಗ್ಸ್ ಅನ್ನ ನೋಡ್ತಾ ಇರ್ತಾರೆ. ಫುಲ್ ಅಂತೂ ನೋಡೋಕ್ಕಾಗಲ್ಲ, ಅವ್ರಿಗೆ ಬ್ಯುಸಿ ಇರುತ್ತೆ, ಟೈಮ್ ಇರೋದಿಲ್ಲ. ಸೊ ಹೀಗಾಗಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಅಪ್ಡೇಟ್ಸ್ಗಳನ್ನ ನೋಡ್ತಾ ಇರ್ತಾರೆ. ಅದೇ ರೀತಿ ಹನುಮಂತ ಸೇವ್ ಆಗಿದ್ದು ಅಶ್ವಿನಿ ಮೇಡಮ್ಗೆ ಖುಷಿ ತರಿಸಿದೆ. ಅವರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಹನುಮಂತನ ಬಗ್ಗೆ ತಿಳ್ಕೊಂಡಿರ್ತಾರೆ. ಯಾಕೆಂದ್ರೆ ಹನುಮಂತ ತುಂಬಾ ಚೆನ್ನಾಗಿ ಆಡನ್ನ ಇಡ್ತಾನೆ. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡುತ್ತೆ, ಎಲ್ಲರ ಮನಸ್ಸನ್ನ ಗೆಲುವಲ್ಲಿ ಯಶಸ್ವಿಯಾಗಿದ್ದಾರೆ ಹನುಮಂತ. ಸೊ ಹಾಗಾಗಿ ಹನುಮಂತನಿಗೆ ಜಾಸ್ತಿ ಮೆಚ್ಚುಗೆ, ಪ್ರಶಂಸೆಯು ಕೂಡ ಸಿಗುತ್ತೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ಹನುಮಂತ ಸೇವ್ ಆಗಿದ್ದು ಅಶ್ವಿನಿ ಮೇಡಮ್ ತುಂಬಾನೇ ಖುಷಿ ಪಟ್ಟಿದ್ದು, ಇದೇ ರೀತಿ ಆಡ್ಲಿ, ಮುಂದೆ ಫೈನಲ್ಗೆ ಬರಲಿ ಅಂತ ಕೂಡ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಬೆಸ್ಟ್ ವಿಶಸ್ ತಿಳಿಸಿ ಹೊಗಳಿದ್ದಾರೆ, ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. ಹನುಮಂತ ನಿಮಗೂ ಕೂಡ ಇಷ್ಟನ? ನೀವು ಕೂಡ ಹನುಮಂತನಿಗೆ ಓಟ್ ಏನಾದರೂ ಮಾಡಿದ್ರಾ? ತಪ್ಪದೆ ಕಮೆಂಟ್ ಮಾಡಿ. ಜೊತೆಗೆ ಹನುಮಂತ ಫೈನಲ್ಸ್ಗೆ ಬರಬೇಕು ಇಲ್ವೋ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲಾ ಕಡೆ ಹನುಮಂತನ ಒಂದು ಹೆಸರು ಕೂಡ ಕೇಳಿ ಬರುತ್ತಿದೆ. ಹನುಮಂತ ಈಗಾಗಲೇ ಕಂಪ್ಲೀಟ್ ಎಲ್ಲ ಕಡೆ ಫೇಮಸ್ ಆಗಿದ್ದಾನೆ. ಜೊತೆಗೆ ತುಂಬಾ ಚೆನ್ನಾಗಿ ಕೂಡ ಆಟ ಆಡುವುದಾಗಿ ಮತ್ತೆ ಮುಂದೆ ಕಂಪ್ಲೀಟ್ ಆಗಿ ಭರವಸೆನ ನೀಡಿದ್ದಾರೆ. 13ನೇ ವಾರಕ್ಕೆ ಬಂದಿದ್ದಾರೆ. ಹನುಮಂತನಿಗೆ ವಿಶ್ ಮಾಡೋದನ್ನ ಮರಿಬೇಡಿ.